ಪ್ರಮೋದ್ ಮುತಾಲಿಕ್ ಇದು ಈಗ ಬರೀ ಹೆಸರಲ್ಲ, ಬ್ರ್ಯಾಂಡ್, ಹಿಂದೂ ಫೈರ್ ಬ್ರ್ಯಾಂಡ್, ಸಂಘನ ಶಕ್ತಿ, ಶ್ರೀರಾಮನ ಸೇನೆಯ ಮುಖ್ಯ ಸೇನಾಧಿಪತಿ. ವಿದ್ಯಾರ್ಥಿ ದೆಸೆಯಲ್ಲಿದ್ದಾಗಲೇ ಎಮರ್ಜೆನ್ಸಿ ವಿರುದ್ಧ ಧ್ವನಿ ಎತ್ತಿ ಜೈಲು ಸೇರಿದವರು. ದತ್ತಪೀಠ ಹೋರಾಟದ ಮೂಲಕ ಹಿಂದೂಗಳಲ್ಲಿ ಹೋರಾಟದ ಕಿಚ್ಚು ಹೊತ್ತಿಸಿದವರು. ಕೋಟಾ ಚಾಪ ಕಾಗದ ಹಗರಣವನ್ನು ಬಯಲಿಗೆಳೆದು ಹೋರಾಟ ರೂಪಿಸಿದ್ದು ಅದೇ ಹೆಮ್ಮೆಯ ಹಿಂದೂ ಹುಲಿ. ಪಬ್ ಸಂಸ್ಕೃತಿ ವಿರುದ್ಧ ಘರ್ಜನೆ, ವ್ಯಾಲೆಂಟೈನ್ಸ್ ಡೇ ವಿರುದ್ಧ ಹಿಂದೂ ಜಾಗೃತಿ, ಲವ್ ಜಿಹಾದ್ ವಿರುದ್ಧದ ಹೋರಾಟ, ಒಂದ ಎರಡ ಹೋರಾಟದಿಂದಲೇ ಹೆಸರಾಗಿರೋ ಹಿಂದೂ ಹುಲಿಗೆ ಇವತ್ತು ಎಪ್ಪತ್ತು ವರ್ಷದ ಹುಟ್ಟುಹಬ್ಬ. ಈ ಹಿಂದೂ ಹುಲಿಗೆ ಈಗಷ್ಟೇ ಎಪ್ಪತ್ತರ ಅರಿಯ. ಹೋರಾಟದ ಕಿಚ್ಚು ಇನ್ನೂ ಎಳ್ಳಷ್ಟು ಕಡಿಮೆಯಾಗಿಲ್ಲ. ನಮ್ಮ ಮಾರ್ಗದರ್ಶಕ ಹೋರಾಟದ ಫೈರ್ ಬ್ರ್ಯಾಂಡ್ಗೆ ಗದಗ್ ಶ್ರೀರಾಮ ಸೇನಾನಿಗಳಿಂದ ಹುಟ್ಟುಹಬ್ಬದ ಶುಭಾಶಯಗಳು.